siddaramaiah ನವರು ಕರ್ನಾಟಕ ಹುಲಿ. JDS ಅಲ್ಲಿ siddaramaiah ನವರು ಇದ್ದಾಗ 112 ಸೀಟ್ ತಗೊಂಡ್ರು. siddaramaiah ನವರು ಇದ್ದಾಗ JDS ಬಹುಮತ ಆಯಿತು. siddaramaiah ನವರು ಯಾವಾಗ ಎತ್ತಂಗಡಿ ಹಾಕಿದ್ರು 55 ಸೀಟ್ ಬಂತು, ಪುನಃ 38 ಸೀಟ್ ಬಂತು, ಈಗ 18 ಸೀಟ್ ಬಂತ. siddaramaiah ನ ಬಿಟ್ಟು ಯಾವಾಗ ದೇವೇಗೌಡರು ಇಳಿದ್ರು, ದೇವೇಗೌಡರು ಕುಟುಂಬ ನಾಶವಾಯಿತು. ಪಿತೂರಿ ಮಾಡ್ತಾ ಇರೋದು ಕುಮಾರಸ್ವಾಮಿ, siddaramaiah ಅಲ್ಲ. siddaramaiah ನವ್ರು ತಮ್ಮ ಜೋಗಲ್ಲಿ 500 ರೂಪಾಯಿ ಇಲ್ಲ. ಅವನ ಮಕ್ಕ ಒಬ್ಬ ಜೈಲ್ಗೆ ಹೋಗಿದ್ದಾನೆ, ಇನ್ನೊಬ್ಬ ಜೈಲ್ಗೆ ಹೋಗ್ತಾ ಇದ್ದಾನೆ. ಇದು ದೇವೇಗೌಡರು ನಿಷ್ಠಾವಂತ ಅಧಿಕಾರಿ siddaramaiah ನಿಗಿಂತ. ಆದರೆ ದೇವೇಗೌಡರು ಇಂಥ ರಾಜಕೀಯ ಮಾಡಲಿಲ್ಲ, ಕುಮಾರಸ್ವಾಮಿ ಥರ ರಾಜಕೀಯ. siddaramaiah ನವರು ಒಂದೇ, ಈ ರಾಜೀವ್ ಗಾಂಧಿನೂ ಒಂದೇ. ಕರ್ನಾಟಕದಲ್ಲಿ siddaramaiah ನವರು, ಕೇಂದ್ರದಲ್ಲಿ ರಾಜೀವ್ ಗಾಂಧಿ. ಆದರೆ ರಾಜೀವ್ ಗಾಂಧಿ ಸಾಹೇಬರ್ದಾಗಿತ್ತು. ಯಡಿಯೂರಪ್ಪನ ಪೀರಿಯಡಲ್ಲಿ ಒಂದು ಮನೆಗಳು ಕೊಡಲಿಲ್ಲ ಹಳ್ಳಿಗಳ್ಗ. siddaramaiah ನವ್ರ ಪೀರಿಯಡಲ್ಲಿ ಮನೆಗಳು ಕೊಟ್ಟಿದ್ದಾರೆ. 2013ರಲ್ಲಿ siddaramaiah ನವ್ರು ಗೆದ್ದ ತಕ್ಷಣ 1 ರೂಪಾಯಿ ಅಕ್ಕಿ ಅಂದರು. ಬಡವ್ರಿಗೆ ಅಕ್ಕಿ ಕೊಟ್ಟವ್ರು siddaramaiah ನವರು. 1 ರೂಪಾಯಿ ಮಾಡಿದವರು ಅಕ್ಕಿ siddaramaiah ನವರು. ರೈತರು ಸಾಲ ಮನ್ನಾ ಮಾಡಿದವರು siddaramaiah ನವರು. ಯಾರು ಸಾಲ ಮನ್ನಾ ಮಾಡಲಿಲ್ಲ. ಆದರೆ siddaramaiah ನವರು,
ಕುಮಾರಸ್ವಾಮಿ ಅವರು ಮಾಡ್ಲಿಲ್ವಾ?
ಕುಮಾರಸ್ವಾಮಿ ಅವರು ಮಾಡಿದ್ರು ಅಂತಾರೆ. ಈಗ ಮಾಡ್ಬಿಟ್ಟು ಹೇಳಿದ್ರು, ದುಡ್ಡು ಕಟ್ಟಿಲ್ಲ ಯಾರಿಗೂ, ಯಾರಿಗೂ ದುಡ್ಡು ಕಟ್ಟಿಲ್ಲ, ರೈತರಿಗೆ ಯಾರಿಗೂ ದುಡ್ಡು ಬಂದಿಲ್ಲ. ಯಡಿಯೂರಪ್ಪನ ಪೀಠಲ್ಲಿ ಒಂದು ಮನೆ ಕಟ್ಟಿಲ್ಲ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.